Hi, welcome back to Kavya Oriana Shaiva. ನಮ್ಮ ಧರ್ಮಸ್ಥಳದ ಟ್ರಿಪ್ಪು ಕಂಟಿನ್ಯೂ ಆಯಿತು. ಅಂದರೆ ಬಂದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಅಂತ ಹೋಗ್ತಾಯಿದ್ವು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವು. ಆಮೇಲೆ ಫಿಶ್ ಅಕ್ವೇರಿಯಮ್ ಎಲ್ಲ ನೋಡ್ಕೊಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಹೊರಟ್ವು. ಸಂಜೆ ಟೈಮ್ ಆದರೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂದ್ಕೊಂಡು ಬೇಗ ಬೇಗ ದೇವ್ರ ದೇವ್ರ ದರ್ಶನನ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಹೇಳಿ ಮುಗಿಸ್ಬೇಕು ಅಂತ ಹೇಳಿ ಹೊರಟ್ವು ಹೊರಟ್ವು ನಾವು ದರ್ಶನಕ್ಕೆ. ತುಂಬ ಅಂದರೆ ತುಂಬ ಕ್ಯೂ ಇತ್ತು. ಅಂತೂ ಇಂತೂ ದರ್ಶನ ಆಗೋಯಿತು. ಎಲ್ಲೂ ಕೂಡ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಅಂತೂ ಇಂತೂ ದರ್ಶನ ಆಯಿತು. ಫೈನಲಾಗಿ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ನಮ್ಮ ದರ್ಶನ ಆಯಿತು. ಸೀದಾ ನಾವು ಬಂದಿದ್ದೆ ಊಟಕ್ಕೆ ಅಂತ, ಊಟ ಮಾಡೋಣ ಅಂಥೇಳಿ ಊಟಕ್ಕೆ ಬಂದ್ವು. ನಾನು, ನನ್ನ ಮಕ್ಕಳು, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇದ್ರಲ್ಲ, ನಾವೆಲ್ಲ ಊಟಕ್ಕೆ ಬಂದವು. ಹಾಗೆ ಕಳೀತು ದಿನ. ಇನ್ನು ಮಾರ್ನಿಂಗ್ ಬೇಗ, ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಎಲ್ಲರೂ ಫ್ರೆಶ್ ಅಪ್ ಆಗಿ, ಧರ್ಮಸ್ಥಳದಲ್ಲೇ ಸ್ಟೇ ಆಗಿದ್ದರಿಂದ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಎಲ್ಲರೂ ಫ್ರೆಶ್ ಅಪ್ ಆದವು. ಫ್ರೆಶ್ ಅಪ್ ಆಗಿದ್ದ ಕೂಡಲೇ ತಿಂಡಿ ತಿನ್ನಬೇಕು ಅಂತ ತಿಂಡಿಯನ್ನು ಕೂಡ ತಿಂದು ಮುಗಿಸಿದ್ವು. ಫೈನಲಿ ಬಸ್ ಬಂತು. ತುಂಬ ಹೊತ್ತು ಕಾದ್ಮೇಲೆ, ಮುಕ್ಕಾಲು ಗಂಟೆ ಏನೋ ಕಾದ್ಮೇಲೆ ಬಸ್ ಬಂತು. ಬಸ್ಸಿಂದ ಸೌದಡ್ಕಕ್ಕೆ ಹೋಗಬೇಕು ಅಂದ್ಕೊಂಡ್ವು, ಬಟ್ ಹೋಗಲಿಲ್ಲ. ವರು ಮಲಗಿದ್ರಿಂದಾಗಿ ಅವಳು ಮಖದ ಮೇಲೆ ಟವಲ್ ಹಾಕಿದ್ದೆ ನಾನು. ಆಮೇಲೆ ಎದ್ಲು, ಐಸ್ ಕ್ರೀಮ್ ಬೇಕು, ತುಂಬ ಸೆಕೆ ಇದ್ದಿದ್ದರಿಂದಾಗಿ ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಅಳ್ತಾ ಇದ್ಲು. ಹಾಗಾಗಿ ಐಸ್ ಕ್ರೀಮ್ ಕೊಡಿಸ್ತಾ ವರುಗೆ ಫುಲ್ ಖುಷಿ ಆಗೋಗ್ಬಿಟ್ಲು. ವರು ಐಸ್ ಕ್ರೀಮ್ ತಿಂತ ತಿಂತ ಎರಡು ಕೈನೂ ಹಾಕ್ಕೊಂಡು ಬಾಯೊಳಗಡೆ ಚೀಪದೆಲ್ಲನೂ ಮಾಡ್ತಾಯಿದ್ಲು ಅವಳು ಐಸ್ ಕ್ರೀಮ್ ತಿನ್ಕೊಂಡು. ಮತ್ತು ಸೌದಡ್ಕದಲ್ಲಿ ನೆಕ್ಸ್ಟ್ ಟೈಮ್ ಬಂದಾಗ ಸೌದಡ್ಕಕ್ಕೆ ಹೋಗಲೇಬೇಕು, ಇಳಿಯೋಣ ಅಂದ್ಕೊಂಡ್ವು, ಬೇಡ ಊರಿಗೆ ಹೋಗೋ ಟೈಮ್ ಆಗುತ್ತೆ ಅಂದ್ಕೊಂಡೇಳಿ ಮತ್ತು ನಾವು ಹೊರಟ್ವು. One and half hour journey ಆಯಿತು Dharmasthala to Subrahmanya. One and half hour to two hours journey ಆಯಿತು ನಮಗೆ. ಬೇಗ ಹೋದ್ವು. ಸುಬ್ರಹ್ಮಣ್ಯ ಅಷ್ಟೊಂದು ರಶ್ ಇರಲಿಲ್ಲ ಆ್ಯಕ್ಚುಲಿ, ನಾವು ಹೋದಾಗ ರಶ್ ಇರಲಿಲ್ಲ. ಬೇಗ ಅಂದರೆ ಬೇಗನೆ ನಾವು ದರ್ಶನನ ಮುಗಿಸ್ಕೊಂಡ್ವು ಸುಬ್ರಹ್ಮಣ್ಯದಲ್ಲಿ. ಹೆವಿ ಬಿಸಿಲಿತ್ತು ಮಾತ್ರ, ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಒರು ಅಂತೂ ನನ್ನ ಎಲ್ಲೂ ಕೂಡ ಕೈ ಬಿಡಲಿಲ್ಲ, ಅವಳನ್ನ ಸೊಂಟದ ಮೇಲೇ ಇಟ್ಕೊಂಡು ಓಡಾಡೋದಾಯಿತು. ನನ್ನ ಈ ಎರಡು ದಿನ ಟ್ರಿಪ್ಪಲ್ಲಿ ನನಗಾಗಿದ್ದ ಖರ್ಚು ಎಷ್ಟು ಅನ್ನೋದನ್ನು ನಾನು ಹೇಳ್ತೀನಿ. ಜಸ್ಟು ನಾನು ಒಂದು ನೂರ ಐವತ್ತು ರೂಪಾಯಿ ಅಂದರೆ ಒನ್ ಫಿಫ್ಟಿ ರುಪೀಸ್ ಅಷ್ಟೇ ನಾನು ಈ ಎರಡು ದಿನದ ಟ್ರಿಪ್ಪಲ್ಲಿ ನಾನು ಖರ್ಚು ಮಾಡಿರೋದು. ಯಾಕಂದರೆ ಇನ್ನು ಬಾಕಿ ದುಡ್ಡೆಲ್ಲನೂ ಯಾರು ಖರ್ಚು ಮಾಡೋದು ಮಾಡಿದ್ರು ಅಂತ ಹೇಳ್ತೀನಿ ನಾನು. ನಾನು ಖರ್ಚು ಮಾಡಿದ್ದು ಮಾತ್ರ ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಅಷ್ಟೇ ನಾನು ಖರ್ಚು ಮಾಡಿದ್ದು. ಇನ್ನು ಬಾಕಿದೆಲ್ಲನೂ ನಮ್ಮಮ್ಮ ಖರ್ಚು ಮಾಡಿದರು. ಇನ್ನು ಅಲ್ಲಿಂದ ನಾವು ಬಸ್ ಸ್ಟ್ಯಾಂಡಿಗೆ ಬಂದವು. ಹಾಸನ ಬಸ್ ಅಂತೂ ತುಂಬ ರಶ್ ಆಗಿತ್ತು. ನಮಗೆ ಸೋಮವಾರಪೇಟೆ ಬಸ್ ಸಿಕ್ತು, ಬಿಸ್ಲೆಘಾಟ್ ಟು ಸೋಮವಾರಪೇಟೆ ಬಸ್ ಸಿಕ್ತು. ಅದಕ್ಕೆ ಬಂದವು, ಹತ್ಬಿಟ್ಟು ಬಂದವು ನಾವು. ಹಾಸನ ಹೋದರೆ ತುಂಬ ದೂರ ಆಗುತ್ತೆ ಅಂತೇಳಿ ಬಿಸ್ಲೆಘಾಟ್ ಟು ಸೋಮವಾರಪೇಟೆ, ಸುಬ್ರಹ್ಮಣ್ಯ ಟು ಸೋಮವಾರಪೇಟೆ ಬಸ್ ಹತ್ತಿದ್ವು. ಅಲ್ಲಿ ಗಡಿ ಮಾರಮ್ಮ ಅಂತ ಒಂದು ಟೆಂಪಲ್ ಇದೆ, ಗಡಿ ಚಾಮುಂಡೇಶ್ವರಿ ಅಂತ, ಮಾರಮ್ಮ ಅಂತ ಅಲ್ಲ, ಗಡಿ ಚಾಮುಂಡೇಶ್ವರಿ ಅಂತ ಬಿಸ್ಲೆಘಾಟಲ್ಲಿ. ಸುಬ್ರಹ್ಮಣ್ಯ ಬಿಟ್ಟು ಒಂದು ಮೂವತ್ತು ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನಾವು ನೀಟಾಗಿ ಕಾಲೆಲ್ಲ ತೊಳ್ಕೊಂಡು ಮುಖ ತೊಳ್ಕೊಂಡು ಕಂಡಕ್ಟ್ರು ಡ್ರೈವರ್ಗಳೇ ಪೂಜಾರಿಗಳಾಗಿದ್ದರು. ಹಾಗಾಗಿ ಅವ್ರು ಪೂಜೆ ಮಾಡಿದ್ರು. ನಾವೆಲ್ಲ ಆರತಿ ತಟ್ಟೆ ತೊಗೊಂಡು ಬಸ್ಸಲ್ಲಿ ಇದ್ದು ಏನಿದ್ವು ಪ್ಯಾಸೆಂಜರ್ಸ್ ನಾವೆಲ್ಲವ ಆರತಿ ತೊಗೊಂಡು ಮತ್ತೆ ಬಸ್ನ ಹತ್ತಿ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ವು ಸೋಮವಾರಪೇಟೆ ಸೈಡ್ ಹೋಗಲಿಕ್ಕೆ. ಅದು ಬಿಸಿಲೆ ಘಾಟು ತುಂಬ ಅಂದರೆ ಹೆವಿ ಕರ್ವಿರೋ ಅಂತಹ ಪ್ಲೇಸ್, ಅದು ಸ್ವಲ್ಪ ಡೇಂಜರು. ಹಾಗಾಗಿ ಎಲ್ಲರೂ ಕೂಡ ಯಾವುದೇ ಬಸ್ ಬಂದ್ರೂ ಇಲ್ಲಿ ನಿಲ್ಲಿಸಿ ಇಲ್ಲಿ ಮಂಗಳಾರತಿ ಮಾಡಿ ದೀಪ ದೀಪ ಕಸಿ ಮಂಗಳಾರತಿ ಮಾಡಿ ಗಂಧದ ಕಡ್ಡಿ ಕಸ್ಸೇನೆ ಪ್ರತಿಯೊಬ್ಬರೂ ಹೋಗೋದು. ಒಟ್ಟಿನಲ್ಲಿ ಈ ತಾಯಿ ಕಾಪಾಡ್ತಾವಳೆ ಅನ್ನೋ ಒಂದು ನಂಬಿಕೆ ಅಲ್ಲಿರೋರಿಗೆ. ಮತ್ತು ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದ್ವು. ಫುಲ್ಲು ಕರ್ವು ಕರ್ವು ತುಂಬಾ ಹೊಟ್ಟೆ ಕಳ್ಳೆಲ್ಲ ಮರಳಿಸ್ತಿತ್ತು. ಅಂದರೆ ನಮಗೆ ಫ್ರೀ ಆರಾಮಾಗಿ ಬಂದ್ವು ಮಾತ್ರ, ರಶ್ ಇರಲಿಲ್ಲ ಬಸ್ಸು, ಆರಾಮ್ಸೆ ಬಂದ್ವು ಮಾತ್ರ. ನನಗಂತೂ ತುಂಬ ಅಂದರೆ ಈ ರೂಟು ಸ್ವಲ್ಪ ಹೊಟ್ಟೆ ಕಾಳು ಮಳ್ಸಿದ್ರು ಕೂಡ ಈ ರೂಟ್ ತುಂಬ ಆರಾಮ ಅನ್ನಿಸ್ತು ಮಾತ್ರ. ಬ ಊರಿಗೆ ಬಂದಂಗೂ ಕೂಡ ನಾವು ಕಾಣಲಿಲ್ಲ. ಸೋಮವಾರಪೇಟೆಯಿಂದ ಮತ್ತೆ ಬೇರೆ ಬಸ್ ಹತ್ಕೋಬೇಕಿತ್ತು. ನಮ್ಮ ಜರ್ನಿ ಈ ಥರ ಇತ್ತು. Thank you so ಯಾರೆಲ್ಲ ಒಂದು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ. Thank you so much video ನೋಡ್ತಾ ಇರೋರಿಗೆ. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you.